ಅದೇ ಅಮ್ಮ ಡೌಟ್ ಬಿದ್ದು ವಿಡಿಯೋ ಮಾಡ್ತಾವ್ರಿ ಒಣ ಏನಿಲ್ಲ ಹುಷಾರೋಟ್ ಇದ್ದ ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ ಬೆಂಗಳೂರಿಂದ ಎಪ್ಪತ್ ಕಿಲೋಮೀಟರ್ ಅದೇ ಸಂತೆ ಮಾವತ್ತೂರ್ ಅನ್ನೋ ಒಂದ್ ಪುಟ್ಟು ಟೌನ್ ಹೇಳ್ಬೋದಾ ಇದನ್ನ ಗ್ರಾಮ ಟೌನ್ ಲೆಕ್ಕ ಹಾಕೊಳ್ಳಿ ಟೌನ್ ಅಲ್ಲೂ ಕೂಡ ಇವತ್ತು ಈ ಟೈಡ್ ಮಾತ್ರ ನಾನು ಏನು ಹೇಳಿದೆ ಅದ್ರದ್ದು ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು ಮತ್ತೆ ಮಕ್ಕಳು ಆಡೋಕೆ ಕಾರಣ ಆಗ್ತಾ ಇರೋದು ಬೆಂಗಳೂರಲ್ಲಿ ಇನ್ನೆಷ್ಟು ಹಬ್ಬಿಲ್ಲ ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆ ಸುತ್ತಾಡ್ತಾ ಇದ್ದೀವಿ ಇದು ಯೋಗ್ಯತೆ ಯಾರ್ದು ಉಂಟು ಅವ್ರಿಗೆ ಗೊತ್ತಾಗಬೇಕಷ್ಟು ನೋಡಿ ಈ ಮೆಡಿಕಲ್ ಸ್ಟೋರಲ್ಲಿ ಮಾಡ್ತಾ ಇದ್ದಾರೆ ತಿರುಮಲ ಫಾರ್ಮಾ ಲೆಕ್ಕಾಕೋಳಿ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕಷ್ಟು